ನಮಸ್ಕಾರ ವೀಕ್ಷಕರೇ, D1 Kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಿಯನ್ನು ಗ್ರಾಮ ಶಾಖೆಯನ್ನಾಗಿ ನಾಮಫಲಕದ ಮೂಲಕ ಉದ್ಘಾಟಿಸಲಾಯಿತು.
ಭೀಮವಾದ ಹೋರಾಟಕ್ಕೆ, ಭೀಮವಾದ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.
ಬಹಳ ಚಂದ ಆಯ್ಕೆ ಮಾಡಿದ್ದಾರೆ ಸರ್ ನಮ್ಮ ಸಿದ್ಧಾರ್ಥ ಸಿಂಗ್ ಅವರು, ಸಂಜೆ ಅವರು. ಯಾಕಂದ್ರೆ ಕರ್ನಾಟಕ ಅಂದ್ರೆ ನಾವು ಕರ್ನಾಟಕ ಕಟ್ಟ ಸೀಮಿತ ಆಗ್ತೀವಿ. ಇಡೀ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಎಲ್ಲರಿಗೂ ಗುರುತು ಮಾಡ್ತಕ್ಕಂಥ ಸಂಘಟನೆ ಯಾವ್ದಂತಂದ್ರೆ ಅದುವೇ ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಸರ್. ಇವತ್ತ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಹಿಡ್ಕಲ್ದೊಳಗ, ಅದು ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಪರಶುರಾಮ್ ಟೊಣಪೆ ಅವರ ನೇತೃತ್ವದೊಳಗ ಹಿಡ್ಕಲ್ ಗ್ರಾಮದೊಳಗ ನಮ್ಮ ಹುಡುಗ ಬಹಳ ಅಗದಿ ಕ್ರಿಯಾಶೀಲ ಹುಡುಗ.